ಟೋಕ್ರೆ ಕೋಳಿ ಶಾಲಾ ದಾಖಲಾತಿಯಲ್ಲಿ ಇರುವಂಥ ವಿದ್ಯಾರ್ಥಿಗಳಿಗೆ ಸರ್ಟಿಫಿಕೇಟ್, ಎಸ್ ಟಿ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ. ಅದನ್ನು ಕೊಡಕ್ಕಿಟ್ಟು ನೀವು ಒಂದು ಸುತ್ತೋಲೆ ಒಂದ್ ಜರ ಸರ್ಕಾರಕ್ಕೆ ಪ್ರೆಷರ್ ಹಾಕ್ಬೇಕಂತೇಳಿ
ಎಲ್ಲ ಜಿಲ್ಲಾಧಿಕಾರಿಗಳಿಗೆ ತಮ್ಮಿಂದ ಒಂದು ಲೆಟರ್ ಹೋದ್ರೆ ಸರ್, ಸಂಬಂಧಪಟ್ಟ ಗ್ಯಾಜೆಟ್
ಒಂದ್ ಜರ ಎಲ್ಲರೂ ತಾಡ್ರಿ ಒಂದ್ ಜರ ಸರ್, ಭಾಳ ವಂಚಿತರಾಗಕತ್ತಾರ್ರಿ. ಮತ್ತೆ ಮಕ್ಕಳಿಗೆ ಶಿಕ್ಷಣ ಕಲಿಸ್ಬೇಕಾದ್ರೆ ನಮ್ಗೆ ನಮ್ಮ ವಯಸ್ಸನ್ನು ಮುಗಿದೋದು. ಟೋಕ್ರೆ ಕೋಳಿಯಿಂದ ವಂಚಿತರಾಗಿ ನಾವು ಈ ಲೆಕ್ಕಕ್ಕೆ ಬಂದು ನಿಂತಿದ್ವಿ. ನಮ್ಮ ಮಕ್ಕಳನ್ನು ಅದನ್ನ ಅನುಭವಿಸ್ಬಾರ್ದು ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ತೀವಿ. ಇದನ್ನ ಒಂದ್ ಜರ ಸರ್ಕಾರದಾಗ
ಒಂದೇ ಒಂದೇ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತೀವಿ ರೀ. ಈ ನಿಮ್ಮ ಈ ಸಮಾಜ ಕಲ್ಯಾಣ ಇಲಾಖೆಯವರು ಹಾಕುವಂಥ ಆರ್ಡ್ರುಗಳು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಹಾಕ್ತಾರೆ, ಅದು ಹೋಗ್ಬೇಕು. ಅದಕ್ಕೆ ನಾವು ದಯಮಾಡಿ ಹೇಳೋದು ಒಂದೇ, ಇದು ಟೋಕ್ರೆ ಕೋಳಿಗೆ ಆರ್ಡರ್ ಹಾಕುವಾಗ ಈ ಶಾಲಾ ದಾಖಲಾತಿಗಳಲ್ಲಿ ಯಾರು ಟೋಕ್ರೆ ಕೋಳಿ ಎತ್ತದಾವ ಅವ್ರಿಗೆ ಕಾಸ್ಟನ್ನು ಕೊಡಬೇಕು. ಕೊಡಬೇಕಾದ್ರೆ ಅವ್ರ ತಂದೆ ಕಾಸ್ಟನ್ನು ಇತ್ತು ಅಂದ್ರೆ ಅವ್ರಿಗೆ ಕೊಡ್ಬೇಕಂತ ನೀವು ಒಂದು ನಿರ್ದಿಷ್ಟವಾಗಿ ಆರ್ಡರ್ ಹಾಕಿದ್ರೆ ಭಾಳ ಪುಣ್ಯ.
ಜಾತಿ ಸರ್ಟಿಫಿಕೇಟ್ ಇಶ್ಯೂ ಮಾಡ್ಲಿಕ್ಕೆ ಏನ್ ಪ್ರೊಸೀಜರ್ ಇದೆ, let them follow sir. ನಮ್ಗೇನ್
ಅದು ಸರಳೀಕೃತವಾಗಿ ಸಿಗ್ಬೇಕು ಸರ್.
ಸರಳೀಕೃತ ಸಿಗ್ಬೇಕು. ನಮ್ದು ಅಪ್ಲಿಕೇಶನ್ ತಗೊಳ್ಳಲ್ಲ ಸರ್ ಇದು.
ಅವ್ರು ಏನಂತಾರ್ರಿ, ನಮ್ಮ ನಮ್ದು ಐತಿ ಅಂತ.
ಈ ತರ ಒಂದು ಅನ್ಯಾಯ ನಡೀತಿದೆ.
ಏ ಬೀದರ್ದಾಗ ಐತಿ, ಗುಲ್ಬರ್ಗ, ಬಾಗಲಕೋಟೆ, ನೀ ಬೆಳಗಾವಿ ಡಿಸ್ಟ್ರಿಕ್ಟ್ ಅಂತಾರ. ಜಾತಿ ಕಾಲಮ್ದಾಗ ಟೊಗರು ಕುಳಿನೇ ಐತಿ ನಮ್ದು, ಟೊಗರು ಕುಳಿನ ರೀ.
ಅಧಿಕಾರಿಗಳು ಈ ರೀತಿ ಈ- ಈ- ಈ ಸರ್ಕಾರದಲ್ಲಿ ಅಧಿಕಾರಿಗಳು ನಡ್ಕೊಂತಾ ಇರುವಂತ ನಡವಳಿಕೆಗಳಿಂದ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ. ದಯವಿಟ್ಟು.
ಕ್ವಶನ್ ಹಾಕ್ಬಾರ್ದ್ರ ಅದನ್ನ ನಾವು.
ಸರ್, ಈಗ ಮೂಲತಃ ನಾವು ಟೋಕ್ರೆ ಕೋಳಿ ಇದ್ರು ಸಹ ಕೊಡ್ಲಿಲ್ಲ ಅಂದ್ರೆ ನಾವು ಯಾವ ಕಾಸ್ಟ್ ತಗೋಬೇಕು ಸರ್?
ಇಲ್ಲ, ಅದು ಅದು ನೀವು ಹೇಳೋದು ಕರೆಕ್ಟ್ ಆಗಿದೆ. ಈಗ ಅದಕ್ಕೆ ಇದು ಪೂರಕ ದಾಖಲೆಗಳು ಕೊಟ್ಟಾಗ ಕೊಡಲೇಬೇಕು ಅವರು. ಅವರು ನೀವು ತಂದೆಯವರ ಕಾಸ್ಟು, ನಿಮ್ಮ ಸ್ಕೂಲಲ್ಲಿ ಏನು ಬರ್ಸಿದ್ದೀರಿ, ಇವೆಲ್ಲ ಕೊಟ್ಟಂಥ ಸಂದರ್ಭದಲ್ಲಿ ಅವ್ರು ಕೊಡಲೇಬೇಕಾಗತ್ತೆ. ಅಲ್ಲೇನಾದರೂ ವ್ಯತ್ಯಾಸ ಇದ್ದರೆ, ಈ ರೀತಿ ಸಿನಾನಿಮ್ ಏನಾದರೂ ಬರ್ದಿದ್ರೆ ಆ ಥರ
ಅದೇ ಒಂದು ಅದೇ ಒಂದು ಏನೋ ಬೇರೆ.